ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ತುಮಕೂರು ಜಿಲ್ಲಾ ಸಮಿತಿ ವತಿಯಿಂದ ಅಕ್ಷರ ಮಾತೆ ಸಾವಿತ್ರಿಬಾಯಿ ಫುಲೆರವರ ಜನ್ಮದಿನಾಚರಣೆಯ ಅಂಗವಾಗಿ ವಿಚಾರ ಸಂಕಿರಣವನ್ನು ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ತುಮಕೂರಿನ ಜಿಲ್ಲಾ ಆಸ್ಪತ್ರೆ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ನೂರುನ್ನಿಸಾರ್ ಅವರು ನೆರವೇರಿಸಿದರು. ಅದೇ ರೀತಿ ಶ್ರೀ ಹೇಮಂತರಾಜ್, ಹಿರಿಯ ಸಹಾಯಕ ನಿರ್ದೇಶಕರು, ವಾರ್ತಾ ಇಲಾಖೆ, ತುಮಕೂರು ಇವರು ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನು ಮುನ್ನಡೆಸಿದ್ರು. ಹಾಗೆ ಡಾಕ್ಟರ್ ಜ್ಯೋತಿರವರ ಸಹ ಪ್ರಾಧ್ಯಾಪಕರು, ಆಂಗ್ಲ ಭಾಷಾ ವಿಭಾಗ, ತುಮಕೂರು ವಿಶ್ವವಿದ್ಯಾಲಯ ಇವರು ಮುಖ್ಯ ಭಾಷಣಕಾರರಾಗಿ ಆಗಮಿಸಿ ಮಾತೆ ಜ್ಯೋತಿಬಾ ಫುಲೆರವರ ಬಗ್ಗೆ ಮಾತನಾಡಿ ವಿಚಾರ ಹಂಚಿಕೊಂಡ್ರು. ಮತ್ತು ವಿಶೇಷ ಆಹ್ವಾನಿತರಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನಾವಾದ ಸಂಘಟನೆಯ ರಾಜ್ಯ ಪ್ರಧಾನ ಸಂಚಾಲಕರು ಆದ ಗೋವಿಂದರಾಜಣ್ಣರವರು ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಬಂದು ಭಾರತದ ಮಹಿಳಾ ಶಿಕ್ಷಣ ಕ್ಷೇತ್ರಕ್ಕೆ ಸಾವಿತ್ರಿಬಾಯಿ ಫುಲೆರವರ ಕೊಡುಗೆಗಳ ಬಗ್ಗೆ ಸುದೀರ್ಘವಾಗಿ ಮಾತನಾಡಿ ಯಶಸ್ವಿಗೊಳಿಸಿಕೊಟ್ರು. ಹಾಗೆಯೇ ಇನ್ನು ಅನೇಕ ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಕ್ರಾಂತಿಕಾರಿ ಗೀತೆಗಳನ್ನು ಹಾಡಿ ಮೆರುಗು ತಂದರು, ಶುಭ ಹಾರೈಸಿದರು.
ಜೈ ಭೀಮ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಹಮ್ಮಿಕೊಂಡಿರುವ ಅಕ್ಷರ ಮಾತೆ ಸಾವಿತ್ರಿಬಾ ಫುಲೆರವರ ಜನ್ಮ ಜಯಂತಿಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಹೇಮಂತ್ ರಾಜ್ ಸರ್ ಅವರೇ, ಕಾರ್ಯಕ್ರಮದ ಸಂಪೂರ್ಣ ಚಿತ್ರಣವನ್ನ ಮಾತೆ ಸಾವಿತ್ರಿಬಾ ಫುಲೆಯವರವರ ವ್ಯಕ್ತಿತ್ವವನ್ನ ಕಟ್ಟಿಕೊಟ್ಟಂತ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಜ್ಯೋತಿ ಮೇಡಮ್ ಅವರೇ, ವಿಶೇಷ ಆಹ್ವಾನಿತರಾಗಿ ಭೀಮವಾದ ಸಂಘಟನೆಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಗೋವಿಂದರಾಜ್ ಸರ್ ಅವರೇ, ವೈದ್ಯರಾಗಿದ್ಕೊಂಡು ಸಾಮಾಜಿಕ ಚಳುವಳಿಗೆ ಮಾತಾಗಿ ಕೂತಿರ್ತಕ್ಕಂಥ ಡಾಕ್ಟರ್ ಅಶೋಕ್ ಸರ್ ಅವರೇ, ನಮ್ಮ ಚಳುವಳಿಗಳ ಸಂಗಾತಿಯಾಗಿ ಮಾರ್ಗದರ್ಶಕರಾಗಿ ನಮ್ಮ ಜೊತೆಗಿರ್ತಕ್ಕಂಥ ಜಿಲ್ಲಾ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಣ್ಣ ಸಿ ಭಾನುಪ್ರಕಾಶ್ ಅವರೇ, ನನ್ನ ಹೋರಾಟದ ಗುರುಗಳು, ಮತ್ತೆ ನಾನು ಎಂಟನೇ ಕ್ಲಾಸ್ಗೆ ತುಮಕೂರಿಗೆ ಕಾಲಿಟ್ಟಂತ ಸಂದರ್ಭದಲ್ಲಿ ನನ್ನ ಜೊತೆಗಿದ್ಕೊಂಡು ಚಳುವಳಿಯನ್ನ ಪರಿಚಯ ಮಾಡಿಕೊಟ್ಟಂತ ಪಿ ಎನ್ ರಾಮಯ್ಯ ಸರ್ ಅವರೇ, ರಂಗಯ್ಯ ಸರ್ ಅವರು ಬಂದಿಲ್ಲ ಅನ್ಸುತ್ತೆ, ಅವರು ಕೂಡ ನಮ್ಗೆ ಬಹಳಷ್ಟು ಮಾರ್ಗದರ್ಶಕರು ಮತ್ತು ಪ್ರೇರಕರಾಗಿದ್ದಾರೆ. ಹೆಗ್ಗೆರೆ ಕೃಷ್ಣಪ್ಪ ಅಣ್ಣನವರನ್ನ ನಾನು ನಿರಂತರವಾಗಿ ಅವರ ಹೋರಾಟಗಳನ್ನ ಮತ್ತೆ ಅವರ ಒಂದು ಸಂಪರ್ಕವನ್ನ ಬೆಳೆಸ್ಕೊಂಡು ಬಂದಿರತಕ್ಕಂಥವನು. ಅಮ್ಮಣ್ಣ ಕುಕ್ನೂರವರೇ, ಯಲ್ಲಯ್ಯ ಸಿದ್ದಾಪುರವರೇ, ನಳಿನಮ್ಮ ಸಿಂಗನಹಳ್ಳಿಯವರೇ, ಮತ್ತೆ ನನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಕರೆದಂತ ಆ, ಶೇಖರ್ ಸರ್ ಅವರೇ ಹಾಗೂ ನಮ್ಮ ದಮ್ಮನಕೋಟೆ ಕುಮಾರ್ ಮತ್ತು ಕಾಂತ್ ಕೌತ್ಮಾರ್ನಹಳ್ಳಿ ಕಾಂತರಾಜ್ರವರೇ, ವೇದಿಕೆ ಮುಂಭಾಗದಲ್ಲಿರ್ಬೋದಾಗಿರ್ತಕ್ಕಂಥ ಬಹಳಷ್ಟು ಜನ ಗೌರವಾನ್ವಿತರು ಇದ್ದಾರೆ. ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದ ಶಕ್ತಿ ಅಂತೇಳಿ ನಾನು ಭಾವಿಸ್ತೇನೆ. ನಮ್ಮ ಹನುಮಂತರಾಯಪ್ಪ ಸರ್ ಅವರು, ನಮ್ಮ ಪ್ರ- ವೈದ್ಯರಾಗಿರ್ತಕ್ಕಂಥ ಪ್ರಕಾಶ್ ಸರ್ ಅವರು, ನಮ್ಮ ಸಣ್ಣಪುತ್ತಣ್ಣವರು ಮತ್ತು ಬಹಳಷ್ಟು ಜನ ಗೌರವಾನ್ವಿತರು, ಭೀಮ ಬಂಧುಗಳು ಇಲ್ಲಿ ನೆರವೇರಿದ್ದಾರೆ.
ಅಂಗವಾಗಿ ಇವತ್ತು ನಾವು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ್ದೇವೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಇವತ್ತಿನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಹಿರಿಯ ಸಹಾಯಕ ನಿರ್ದೇಶಕರು ವಾರ್ತಾ ಇಲಾಖೆಯ ಶ್ರೀ ಹಿಮಂತ್ ರಾಜ್ ರವರೇ ಹಾಗೂ ಭಾಷಣಕಾರರಾದಂತಹ ಶ್ರೀಮತಿ ಡಾಕ್ಟರ್ ಜ್ಯೋತಿ ಸಹ ಪ್ರಾಧ್ಯಾಪಕರು, ಆಂಗ್ಲ ಭಾಷಾ ವಿಭಾಗ, ತುಮಕೂರು ವಿಶ್ವವಿದ್ಯಾನಿಲಯ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾನ್ಯ ಗಣ್ಯರೇ, ವೇದಿಕೆಯ ಮುಂಭಾಗ ಆಸೀನರಾಗಿರುವ ಎಲ್ಲ ಗಣ್ಯ ಗಣ್ಯರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಹಾಗೂ ಟಿವಿ ಮಾಧ್ಯಮದವರೇ, ಎಲ್ಲರಿಗೂ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಿದ್ದೇನೆ. ಇವತ್ತು ನಾವು ಅದರಲ್ಲೂ ಮಹಿಳೆ, ಒಂದು ಮಹಿಳೆ ನಾವು ಅಕ್ಷರ ಜ್ಞಾನವನ್ನು ಪಡೆದು ಈ ಒಂದು ವೇದಿಕೆಯಲ್ಲಿ ನಾನಿವತ್ತು ಏನಿದ್ದೇನೆ ಅದರ ಹಿಂದೆ ಆ, ಸಾವಿತ್ರಿಬಾಯಿ ಫುಲೆ ಅವರ ತ್ಯಾಗ, ಬಲಿದಾನ, ಅವರು ಪಟ್ಟಂತಹ ಶ್ರಮ, ಅವರು ಕಂಡ ಅವಮಾನಗಳ ಒಂದು ದ್ಯೋತಕವಾಗಿ ನಾನಿವತ್ತು ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ಮಾತಾಡ್ತಾ ಇದ್ದೇನೆ. ಯಾಕೆಳಿದ್ರೆ ಆ ಮಾತೆ ಸಾವಿತ್ರಿಬಾಯಿ ಅವರು ಹೋರಾಟ ಮಾಡದೇ ಇರ್ತಿದ್ರೆ, ಆ, ಮಹಿಳೆಗೂ ಅಕ್ಷರ ಜ್ಞಾನ ಬೇಕು, ಆಕೆಗೂ ಶಿಕ್ಷಣ ಬೇಕು ಅಂತ ಹೋರಾಟ ಮಾಡದೆ ತನ್ನ ಆ, ತನ್ನನ್ನೇ ಸಮಾಜಕ್ಕೆ ಪಣವಾಗಿಟ್ಟು ಬಹಳಷ್ಟು ಅವಮಾನಗಳನ್ನು ಸಹಿಸಿ ಎಲ್ಲರ ಒಂದು ಟೀಕೆಗಳನ್ನು ಟೀಕೆಗಳನ್ನು ಅನಾದರ ಎಲ್ಲ ಕಡೆಯಿಂದ ಅಗೌರವಗಳು ಇದ್ರೂ ಸಹ ತನ್ನ ಒಂದು ಹೋರಾಟವನ್ನು ಬಿಡದೆ ಇವತ್ತು ನಮ್ಗೆ ಒಂದು ಮಹಿಳೆಯರಿಗೂ ಆ, ಶಿಕ್ಷಣ ಬೇಕು ಎಂಬುದನ್ನು ಸಾಬೀತುಪಡಿಸಿ ನಮ್ಗೆಲ್ರಿಗೂ ಇವತ್ತು ನಾವು ಶಿಕ್ಷಿತರಾಗ್ಲಿಕ್ಕೆ ಕಾರಣೀಕರ್ತರಾದಂತಹ ಸಾವಿತ್ರಿಬಾಯಿ ಫುಲೆ ಅವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅವರನ್ನು ನಾವಿವತ್ತು ಬರೀ ಇವತ್ತು ಅವರ ಜನ್ಮದಿನ ಅಂತ ಮಾತ್ರವೇ ನಾವಿವತ್ತು ಅವರನ್ನು ನೆನಪು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಪ್ರತಿದಿನ ನಮ್ಮೊಂದಿಗಿರ್ಬೇಕು. ಅವರು ಕಂಡಂತಹ ಕನಸು ನನಸ್ ನನಸಾಗಬೇಕಿದ್ರೆ ನಮ್ಮ ದೇಶದ ಗ್ರಾಮೀಣ, ಅದರಲ್ಲೂ ಗ್ರಾಮೀಣ ಭಾಗದ ಪ್ರತಿಯೊಂದು ಹೆಣ್ಣು ಮಗು ಸಹ
ಬದಲಾಗಬೇಕು, ಯುವಕ ಯುವತಿಯರು ಗುಣಾತ್ಮಕವಾದ ಶಿಕ್ಷಣವನ್ನು ಪಡ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಸಾವಿತ್ರಿಬಾಯಿ ಫುಲೆ ದಿನಾಚರಣೆ ಅಂಗವಾಗಿ ಸವಿಸ್ತಾರವಾಗಿ ಮಾತನಾಡಿದಂತ ನ್ಯಾಯಾಧೀಶರಾದಂತಹ ನೂರಿನ ಮೇಡಮ್ ರವರಿಗೆ ಅಭಿನಂದನೆಗಳನ್ನ ನಮ್ಮ ಸಂಘಟನೆ ಪರವಾಗಿ ಒಂದು ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ.
ನಮ್ಗೆಲ್ಲ ಶಾಲೆ ಹಾಕುದು ಯಾರಿಗಾದ್ರೂ ಅಲ್ಲಿ ಅಂದ್ರೆ ಅಗತ್ಯ ಇರೋರು, ಏನೋ ಒಂದು ಸಾಧನೆ ಮಾಡಿದವರು, ನಾವು ಸಂಬಳ.
ಆತ್ಮೀಯ ಬಂಧುಗಳೇ, ನಮ್ಮ ನ್ಯಾಯಾಧೀಶರು ಬೇರೆ ಕಾರ್ಯಕ್ರಮ ನಿಮಿತ್ತ ಹೊರಡುವುದರಿಂದ ಅವರಿಗೆ ಇಡೀ ಎಲ್ಲ ಸಂಘಟನೆ ಪರವಾಗಿ, ವೇದಿಕೆಯಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಸ್ತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಹಾಗೇನೆ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು. ನಾನು ಏನು ಕನಸು ಕಂಡಿದ್ದೀನ, ಸಾಮಾಜಿಕ ಸುಧಾರಣೆ ಆಗ್ಬೇಕು ಅಂತ ಕನಸು ಕಂಡಿದ್ದೀನ, ಅದು ನನ್ನ ಮನೆಯಲ್ಲೇ ಪ್ರಾರಂಭ ಆಗ್ಬೇಕು ಅಂತ ಅವರು ಅವರು ನಿರ್ಧರಿಸ್ತಾರೆ. ಅವರು ಸಾವಿತ್ರಿಬಾಯಿ ಫುಲೆನ ಮದುವೆ ಆಗುವಾಗ ಅವರಿಗೆ, ಸಾವಿತ್ರಿಬಾಯಿ ಫುಲೆಗೆ ಕೇವಲ ಒಂಬತ್ತು ವರ್ಷ. ಆ ಕಾಲದಲ್ಲಿ ಬಾಲ್ಯ ವಿವಾಹ ಆಗ್ತಾ ಇತ್ತು, ಅವರಿಗೆ ಎಜುಕೇಶನ್ ಇರಲಿಲ್ಲ. ಮದುವೆ ಆದ್ಮೇಲೆ ಗಂಡನಿಗೆ ಹೆಂಡತಿಗೆ ಎಜುಕೇಶನ್ ಕೊಡಬೇಕು ಅಂತ ಅನ್ಸುತ್ತೆ. ಆದ್ರೆ ಜ್ಯೋತಿಬಾ ಫುಲೆ ಅವರ ಮನೆಯವರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಅದಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಕೃಷಿಕರಾದ್ರಿಂದ ಗಂಡನಿಗೆ ಹೊಲದಲ್ಲಿ ಊಟ ಕೊಡೋದಕ್ಕೆ ಅಂತ ಸಾವಿತ್ರಿಬಾಯಿ ಫುಲೆ ಹೋಗ್ತಾ ಇದ್ರು. ಆ ಟೈಮಲ್ಲಿ ಮರಳಲ್ಲಿ ಅಕ್ಷರಾಭ್ಯಾಸ ಹೆಂಡತಿಗೆ ಮಾಡಿಸ್ತಾರೆ. ಎಷ್ಟು ಅಂದ್ರೆ ಯಾರಿಗೆ ಹೆಂಡತಿಗೆ ಅಂದ್ರೆ ಮನೆಯವರಿಗೆ ಗೊತ್ತಾಗದ ಹಾಗೆ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಅದರಿಂದ ನಿಧಾನವಾಗಿ ನೋಡಿ, ಅಂಥದ್ದು ಮನೋಭಾವ ಕಲಿಬೇಕು. ಹೆಚ್ಚಾಗಿ ನಾವು ಕೆಲವೊಮ್ಮೆ ಲೇಡ್ ಬ್ಯಾಕ್ ಆಟಿಟ್ಯೂಡ್ ಇರುತ್ತೆ ಹೆಣ್ಮಕ್ಳಿಗೆ, ಓ ಗಂಡ ದುಡಿತಾನೆ, ಗಂಡ ಹೊರ ಪ್ರಪಂಚ ನೋಡ್ಕೊಂಡು ನಾವಿಲ್ಲೇ ಸಂಸಾರ ಅಂತ ಇರುವಂತ. ಬಟ್ ಆದ್ರೆ ಸಾವಿತ್ರಿಬಾಯಿ ಫುಲೆಗೆ ತಾನು ಕಲಿಬೇಕು ಅಂತ ಅಂಥದ್ದೊಂದು ಆ, ಇಚ್ಛೆ, ಆ ಮನೋಸ್ಥೈರ್ಯ, ಇಚ್ಛಾಶಕ್ತಿ ಇತ್ತು. ಹಾಗಾಗಿ ಗಂಡ ಹೇಳಿಕೊಟ್ಟದನ್ನ ಶಿಸ್ತಿನಿಂದ ಅವರು ಕಲಿತಾರೆ.
ಏನು ನಾವು ಹೊಸ ವರ್ಷವನ್ನ ಆಚರಣೆ ಮಾಡಿ ಎರಡು ದಿನಗಳಾಗಿದೆ. ಈ ಹೊಸ ಹೊಸ ಆಚರಣೆಯನ್ನ ನಮ್ಮ ಜನ ಬೇರೆ ಬೇರೆ ರೀತಿಗಳಲ್ಲಿ ಆಚರಣೆಯನ್ನ ಮಾಡಿದೆ. ಕೆಲವರು ದೇವಸ್ಥಾನಗಳಿಗೆ ಹೋಗಿ ದೇವರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ, ಪೂಜೆಗಳು ಮಾಡೋದ್ರ ಮುಖಾಂತರ ಆಚರಣೆ ಮಾಡಿದರೆ, ಕೆಲವರು ಪಾರ್ಟಿಗಳು ಮಾಡೋದ್ರ ಮುಖಾಂತರ, ಕೆಲವರು ಬೇರೆ ಬೇರೆ ಪ್ರವಾಸಿ ತಾಣಗಳಿಗೆ ಹೋಗೋದ್ರ ಮುಖಾಂತರ ನಾವು ಇವತ್ತು ಹೊಸ ವರ್ಷವನ್ನು ಆಚರಣೆ ಮಾಡಿದ್ವಿ. ಆದ್ರೆ ಈ ಒಂದು ಹೊಸ ವರ್ಷದಲ್ಲಿ ಏನು ಜನವರಿ ಒಂದು ಸಾವಿರದ ಎಂಟುನೂರ ಹದಿನೆಂಟು ಒಂದು ದೊಡ್ಡ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಇತಿಹಾಸ ಅದು. ಏನು ಈ ಸ್ಪೃಶ್ಯರಿಗೆ ಏನು ಒಂದು ವರ್ಣ ವ್ಯವಸ್ಥೆ ಇತ್ತು, ಆ ಸಂದರ್ಭದಲ್ಲಿ ಇವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇದನ್ನ ಉದ್ಯೋಗವನ್ನ ಇರಲಿಲ್ಲ, ಏನು ಇದು ಮಾಡ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಏನು ಏನು ಅವತ್ತಿನ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಈ ಒಂದು ಪ್ರಾಂತ್ಯವನ್ನು ಆಳ್ತಾ ಇರ್ತಕ್ಕಂಥ ಪೇಶ್ವೆ ಬಾಜಿರಾಯ ಏನು ಆತ ಆತನ ಮೇಲೆ ಬ್ರಿಟಿಷರು ಯುದ್ಧವನ್ನ ಸಾರಿರ್ತಾರೆ. ಆ ಸಂದರ್ಭದಲ್ಲಿ ಏನು ಇವತ್ತು ನಮ್ಮ ಏನು ಮಹಾನ್ ಸೈನಿಕರು ಮಹಾನ್ ಸೈನಿಕರು ಒಂದು ಸೈನ್ಯವನ್ನ ಕಟ್ಕೊಂಡಿದ್ರು. ಆ ಒಂದು ಸೈನ್ಯದ ಆ ಸೈನ್ಯದ ಮುಖಂಡ ಕ್ಯಾಪ್ಟನ್ ರವರು ಆವತ್ತಿನ ಪೇಶ್ವೆ ಬಾಜಿರಾಯನ ಹತ್ರ ಹೋಗಿ ಮಾತಾಡ್ತಾರೆ, ಇವತ್ತು ಬ್ರಿಟಿಷರು ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾ ಇದ್ದಾರೆ, ನಾವು ನಿಮ್ಮ ಜೊತೆ ಸೇರ್ಕೊಂಡು ನಿಮಗೆ ಗೆಲುವನ್ನ ತಂದು ಕೊಡ್ತೀವಿ, ನಿಮ್ ಜೊತೆ ಇರ್ತೀವಿ ಅಂತ ಹೇಳಿದಾಗ ಅವತ್ತಿನ ಪೇಶ್ವೆ ಬಾಜಿರಾಯ ಏನ್ ಹೇಳ್ತಾರೆ ಅಂದ್ರೆ, ನೀನು ಕೆಳಜಾತಿಯವನು, ನಿನ್ನ ಒಳಕ್ಕೆ ಬಿಟ್ಟಿದ್ದೆ ಬಹಳ ತಪ್ಪು, ಇವನ ಒಳಕ್ಕೆ ಬಿಟ್ಟಿದ್ದು ಯಾರು ಅಂತ ಹೇಳಿ ಅಲ್ಲಿರ್ತಕ್ಕಂಥ ದ್ವಾರಪಾಲಕನನ್ನ ಬೈದು ಇವರನ್ನ ಅವಮಾನ ಮಾಡಿ ಹೊರಗೆ ಕಳಿಸ್ತಾರೆ. ಯಾರು? ಈ ಮಹರ್ ಸೈನಿಕರನ್ನ. ಆ ಒಂದು ಆಗ ಇವರಿಗೆ ಬಹಳ ಅವಮಾನ ಮಾಡಿರ್ತಾರೆ. ಈ ಅವಮಾನ ಆಗಿ ಇವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ನು ಬ್ರಿಟಿಷರ ಕ್ಯಾಪ್ಟನ್ ಸ್ಟಂಡ್ ಕ್ಯಾಪ್ಟನ್ ಸ್ಟಂಡ್ ಅಂತಕ್ಕಂಥ ಕ್ಯಾಪ್ಟನ್ ಹತ್ರ ಹೋಗಿ ಅಲ್ಲಿ ಅವರು ಮಾತಾಡ್ತಾರೆ, ನಿಮ್ ಜೊತೆ ಬರ್ತೀವಿ, ಯುದ್ಧವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆವತ್ತಿನ ಬ್ರಿಟಿಷ್ ಸೈನ್ಯ ಇವ್ರನ್ನ ಒಪ್ಕೊಂಡು ಯುದ್ಧ ಮಾಡ್ಲಿಕ್ಕೆ ಅವ್ರ ಜೊತೆನ ಇದ್ ಮಾಡ್ತಾರೆ. ಅವತ್ತಿನ ಸಂದರ್ಭದಲ್ಲಿ ಏನು ಸಾವಿರದ ಎಂಟುನೂರ ಹದಿನೇಳರಲ್ಲಿ ಸಾವಿರದ ಎಂಟುನೂರ ಹದಿನೇಳು ಯುದ್ಧ ಪ್ರಾರಂಭ ಆಗ್ತದೆ. ಅವತ್ತು ಇದ್ದ ಐನೂರು ಜನ ಮಹಾನ್ ಸೈನಿಕರು ಹೋಗ್ತಾರೆ ಯುದ್ಧವನ್ನ ಹೋದ. ಯುದ್ಧದ ಸ್ಥಳ ಮಹಾರಾಷ್ಟ್ರದ ಪುಣೆ. ಪುಣೆ ಸುಮಾರು ಹದಿನೈದು ಕಿಲೋಮೀಟರ್ ಇರ್ತಕ್ಕಂಥ ಕೊರೆಗಾಂವ್ ಅಂತಕ್ಕಂಥ ಭೀಮಾ ನದಿ ತೀರದಲ್ಲಿ ಕೊರೆಗಾಂವ್ ಅಂತಕ್ಕಂಥ ಊರಿರ್ತದೆ. ಅಲ್ಲಿ ಇಡೀ ಪೇಶ್ವೆಗಳ ಸೈನ್ಯ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸೈನಿಕರು ಯುದ್ಧಕ್ಕೆ ತಯಾರಾಗಿರ್ತಾರೆ. ಅವ್ರಿಗ ಕಾಲುದಳ ಮತ್ತು ಕುದುರೆ ದಳ ಮತ್ತು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಜ್ಜಾಗಿರ್ತಾರೆ. ಅವತ್ತಿನ ಸಂದರ್ಭದಲ್ಲಿ ಏನು ಈ ಐನೂರು ಮಹಾನ್ ಸೈನಿಕರು ಏನಿದ್ದಾರೆ ಭಯ ಪಡಲಿಲ್ಲ, ಯಾವುದೇ ರೀತಿಯಾದಂತ ಭಯ ಪಡಲಿಲ್ಲ. ಕೇವಲ ಹತ್ತು ಗಂಟೆಗಳಲ್ಲಿ ಕೇವಲ ಹತ್ತು ಗಂಟೆಗಳಲ್ಲಿ ಐನೂರು ಜನ ಮಹಾ ಸೈನಿಕರು ಬ್ರಿಟಿಷರ ಕ್ಯಾಪ್ಟನ್ ಸ್ಟಂಡನ್ ಜೊತೆ ಈ ಇಪ್ಪತ್ತೈದು ಮೂವತ್ತು ಸಾವಿರ ಜನರನ್ನ ಇವರು ಕತ್ತಿಗಳಿಂದ ಅವರ ತಲೆಗಳನ್ನು ಛೇದನವನ್ನ ಮಾಡ್ತಾರೆ.
ಕೊಡ್ತಾ ಇದೀವಿ. ಅಧ್ಯಕ್ಷರು ಎಲ್ಲ ಮತ್ತೆ ಎಲ್ಲ ಗಣ್ಯಾತಿ ಗಣ್ಯರು ಈ ಒಂದು ಕ್ಯಾಲೆಂಡರ್ಗೆ ಚಾಲನೆ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಇಡೀ ಕಾರ್ಯಕ್ರಮ ಸುದೀರ್ಘವಾಗಿ ನಡೆಯಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹೇಮಂತರಾಜು ಸರ್ ಅವರಿಗೆ ನಮ್ಮ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದದ ಎಲ್ಲ ಸಂಘಟಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ಇವತ್ತು ಸಾವಿತ್ರಿಬಾಯಿ ಫುಲೆಯವರವರ ಶಿಕ್ಷಣ ಕ್ಷೇತ್ರಕ್ಕೆ ಕೊಡುಗೆಗಳೇನು ಅನ್ನೋ ವಿಚಾರದ ಬಗ್ಗೆ ಸಂಕ್ಷಿಪ್ತವಾಗಿ ಸುದೀರ್ಘವಾಗಿ ಮಾತನಾಡಿದಂತಹ ಡಾಕ್ಟರ್ ಜ್ಯೋತಿ ಮೇಡಮ್ ರವರಿಗೂ ಕೂಡ ನಮ್ಮ ಎಲ್ಲಾ ಸಂಘಟಕರ ಪರವಾಗಿ ತುಂಬ ಹೃದಯದ ಕೂಡ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಾಧ್ಯಮ ಮಿತ್ರರಿಗೆ, ಎಲ್ಲ ಗುರು ಹಿರಿಯರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ನಮ್ಮ ಛಲವಾದಿ ಶೇಖರ್ ಅವರಿಗೆ, ನಮ್ಮ ಸಿದ್ದಾಪುರ ಯಲ್ಲಯ್ಯ ಸರ್ ಅವರಿಗೆ ತಾವೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಇನ್ನೇನು ಕಾರ್ಯಕ್ರಮ ಮುಗಿಯೋ ಹಂತದಲ್ಲಿ ಇರೋದ್ರಿಂದ ಎಲ್ರಿಗೂ ಕೂಡ ಕೆಳಗಡೆ ಉಪಹಾರ ಇರುತ್ತೆ, ಊಟ ಮಾಡಿಕೊಂಡು ಇಲ್ಲಿಂದ ಬೀಳ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿನವರೆಗೂ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಕೊಟ್ಟಂತ ನಮ್ಮ ಜಿಲ್ಲಾ ಕಲಾವಿದರಾದ ಡಿ ಸಿ ಕುಮಾರ್ ಅವರಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನದ ಪರವಾಗಿ ತುಂಬು ಹೃದಯದ ಜೈ ಭೀಮ್ ವಂದನೆಗಳು.